ವಾಯವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯ ಎಲ್ಲ ನೌಕರರ ಸಿಬ್ಬಂದಿಗಳಿಗೆ ನನ್ನ ನಮಸ್ಕಾರಗಳು. ನಮ್ಮ ಸಂಸ್ಥೆ ವತಿಯಿಂದ ಈಗಾಗಲೇ ವಾಯವ್ಯ ಸ್ನೇಹಿ ಅಂತ ಒಂದು ಆ್ಯಪನ್ನು ಲಾಂಚ್ ಮಾಡಿದ್ದೀವಿ. ಈ ಆ್ಯಪಲ್ಲಿ ತಾವೆಲ್ಲರೂ ಕೂಡ ತಮ್ಮ ನೋಂದಾಯಿತ ಮೊಬೈಲ್ ಸಂಖ್ಯೆ ಮತ್ತು ಪಾಸ್ವರ್ಡ್ ಹಾಕಿ ಲಾಗಿನ್ ಮಾಡ್ಕೊಳ್ಬಹುದಾಗಿದೆ. ಈ ಆ್ಯಪಲ್ಲಿ ತಮ್ಮ ವೇತನ ಚೀಟಿ, ಪೇ ಸ್ಲಿಪ್, ಪಿ ಎಫ್ ಮತ್ತು ವಿ ಪಿ ಎಫ್ ಸ್ಲಿಪ್ಪನ್ನು ನೋಡಲಿಕ್ಕೆ ನಾವು ಈಗಾಗಲೇ ಅವಕಾಶ ಮಾಡಿಕೊಟ್ಟಿದ್ದೀವಿ. ಇಷ್ಟು ವರ್ಷವಾಗಿ ನಾವು ಪಿ ಎಫ್ ಮತ್ತು ವಿ ಪಿ ಎಫ್ ಅನ್ನು ವರ್ಷಕ್ಕೊಮ್ಮೆ ಅಪ್ಡೇಟ್ ಮಾಡ್ತಿದ್ದೀವಿ. ಈಗ ನಾವು ಅದನ್ನು ತಿಂಗಳು ತಿಂಗಳು ಕೂಡ ಅಪ್ಡೇಟ್ ಮಾಡ್ತೀವಿ. ಅದನ್ನು ತಾವು ತ ಈ ಆ್ಯಪ್ ಮುಖಾಂತರ ನೋಡಬಹುದು. ಇದರ ಜೊತೆಗೆ ತಮ್ಮ ಲೀವ್ ಅಕೌಂಟಲ್ಲಿ ಎಷ್ಟು ರಜೆಗಳು ಇದೆ ಅಂತಲೂ ಕೂಡ ಈ ಲೀವ್ ಬ್ಯಾಲೆನ್ಸ್ ಅಂತ ಒಂದು ಲಾಗಿನ್ ಮಾಡಿದ್ರೆ ಅದರಲ್ಲಿ ಸಿಗ್ತದೆ. ಇದರ ಜೊತೆಗೆ ಬರುವ ಜುಲೈ ಒಂದರಿಂದ ಪಿ ಎಫ್ ಮತ್ತು ವಿ ಪಿ ಎಫ್ ಲೋನ್ ಅಡ್ವಾನ್ಸಸನ್ನು ಮ್ಯಾನ್ಯುವಲ್ ಅರ್ಜಿಯಾಗಿ ಘಟಕದಲ್ಲಿ ಆ, ಕೊಡುವ ಒಂದು ವ್ಯವಸ್ಥೆಯನ್ನು ನಾವು ನಿಜ ನಿಷೇಧಿಸ್ತಾ ಇದ್ದೀವಿ. ಎಲ್ಲರೂ ಕೂಡ ತಮ್ಮ P F, V P F loan advances ಅನ್ನು ಈ ಆ್ಯಪ್ ಮುಖಾಂತರನೇ ನಮಗೆ ಕಳಿಸಬಹುದಾಗುತ್ತೆ. ಸೊ ಸೀದಾ ಅದು ವಿಭಾಗ ಕಚೇರಿಗೆ ಬರ್ತದೆ. ಅಲ್ಲಿಂದ ಆನ್ಲೈನಲ್ಲೇ ಪ್ರಾಸೆಸ್ ಮಾಡುವ ಒಂದು ವ್ಯವಸ್ಥೆಯನ್ನು ಕೂಡ ತಂದಿದ್ದೀವಿ. ತಮ್ಮ ಅರ್ಜಿಗಳು ಯಾವ ಹಂತದಲ್ಲಿ ಇದೆ ಮತ್ತು ಯಾವಾಗ ಅಪ್ರೂವ್ ಆಗ್ತಾ ಇದೆ, ತಮಗೆ ಎಷ್ಟು ಅಮೌಂಟ್ ಅನುಮೋದನೆಯಾಗಿ ತಮ್ಮ ಬ್ಯಾಂಕ್ ಖಾತೆಗೆ ಯಾವಾಗ ಬರ್ತದೆ ಅನ್ನುವ ಆ, ವಿಷಯಗಳನ್ನು ಕೂಡ ತಮಗೆ ಎಸ್ ಎಮ್ ಎಸ್ ಮುಖಾಂತರ ಬರ್ತದೆ. ಸೊ ಇದರಿಂದಾಗಿ ಯಾವುದೇ ಒಂದು ಇಂಟರ್ಫರೆನ್ಸ್ ಇಲ್ಲದೆ, ಯಾವುದೇ ಒಂದು ಡಿಲೇ ಇಲ್ಲದೆ ನಾವು ತಮ್ಮ ಪಿ ಎಫ್ ಮತ್ತು ವಿ ಪಿ ಎಫ್ ಲೋನ್ಸನ್ನು ಪ್ರಾಸೆಸ್ ಮಾಡುವ ಒಂದು ವಿಷಯವನ್ನು ತಂದಿದ್ದೀವಿ. ನಮ್ಮ ನೌಕರರ ಸಿಬ್ಬಂದಿಗಳಿಗೆ ನಾವು ಮತ್ತೊಮ್ಮೆ ವಿನಂತಿಸ್ತಾ ಇದ್ದೀವಿ, ಈ ಆ್ಯಪನ್ನು ಫಲವನ್ನು ಎಲ್ಲರೂ ಪಡೆದುಕೊಳ್ಳಬೇಕು ಅಂತ ನಾನು ಮತ್ತೊಮ್ಮೆ ಕೋರ್ತಾ ಇದ್ದೀನಿ. ಧನ್ಯವಾದಗಳು.